ತೆಗೆದುಕೊಳ್ಳಪ್ಪ ಐನೂರು ರೂಪಾಯಿ.
ಏನಮ್ಮ, ಇಷ್ಟಕ್ಕೆ ಐನೂರು ರೂಪಾಯಿ? ಬೇಡಮ್ಮ, ನನ್ನ ಇವತ್ತಿನ ಕೂಲಿ ಎಷ್ಟಿದೆಯೋ ಅಷ್ಟೇ ಕೊಡಿ ಸಾಕು.
ಏನ್ರಿ ನೀವು ಇಂಥ ಕಾಲದಲ್ಲಿ ಇಷ್ಟೊಂದು ನಿಷ್ಠಾವಂತರು? ಯಾರ್ರೀ ನೀವು? ನಿಮ್ಮ ಹೆಸರೇನು?
ನನ್ನ ಹೆಸರು ರಾಜು ಅಂತ.
ನಿಮ್ಮ ತಂದೆ ತಾಯಿ ಇದ್ದಾರಾ?
ತಂದೆ ತಾಯಿಗಳು ಇಲ್ಲಮ್ಮ, ತಂದೆ ತಾಯಿಗಳು ಎಂದೋ ತೀರಿಕೊಂಡು ಹೋದರು. ಈಗ ಒಬ್ಬ ತಂಗಿ ಮಾತ್ರ ಇದ್ದಾಳೆ.
ಆಸ್ತಿ ಪಾಸ್ತಿ ಇಲ್ವಾ?
ಆಸ್ತಿ ಪಾಸ್ತಿ ಇದ್ದಮ್ಮ, ಆದ್ರೆ ಸಾಹುಕಾರರ ಸಾಲಕ್ಕೆ ಎಲ್ಲವನ್ನು ಆಸ್ತಿಯಾಗಿ ಈಗ ವಾಸಿಸಲು ಒಂದೇ ಒಂದು ಗುಡಿಸಲಲ್ಲಿದ್ದೇವೆ.
ಹೌದಾ? ಛೇ, ಈ ಆಳದ ನನ್ನ ಫ್ರೆಂಡು ಸರಿಯಾಗಿ ಬರೆಯೋದೇ ಇಲ್ಲ. ನನಗಂತೂ ಒಂದೂ ಅರ್ಥ ಆಗಲ್ಲಪ್ಪ.
ಹಾ, ಅದರಲ್ಲಿ ಸೆಲೆಬ್ರೇಟಿಂಗ್ ಫಾರಂ ಕಪಾಲ್ ಇನ್ವಿಟೇಷನ್ ಎಂದು ಬರೆದಿದೆ. ಹಾಗೆಂದರೆ ವಿಜಯೋತ್ಸವದ ಸಮಾರಂಭವೆಂದು.
ಏನ್ರಿ, ನಿಮ್ಗೆ ಇಂಗ್ಲಿಷ್ ಬರುತ್ತಾ?
ಹೌದಮ್ಮ,
ನಿಮ್ಮ ವಿದ್ಯಾಭ್ಯಾಸ ಎಲ್ಲಿ ತನಕ ಆಗಿದೆ?
ಅದನ್ನು ಮಾತ್ರ ಕೇಳಬೇಡಿ.
ಯಾಕೆ?
ಏಕೆಂದರೆ ಬಡವರ ವಿದ್ಯಾಭ್ಯಾಸಕ್ಕೆ ಬೆಲೆಯೇ ಇಲ್ಲ, ಶ್ರೀಮಂತರ ವಿದ್ಯಾಭ್ಯಾಸಕ್ಕೆ ಬೆಲೆ. ಹಣವಂತರು ಹಣವನ್ನು ಚೆಲ್ಲಿ ಪರೀಕ್ಷೆ ಪಾಸ್ ಮಾಡುತ್ತಾರೆ, ಸಾಕಷ್ಟು ಲಂಚ ಕೊಟ್ಟು ನೌಕರಿ ಕೊಂಡುಕೊಳ್ಳುತ್ತಾರೆ. ಆದರೆ ನಮ್ಮಂತ ಬಡ ವಿದ್ಯಾವಂತರು ಆಸ್ತಿ ಪಾಸ್ತಿಗಳನ್ನು ಮಾರಿ ವಿದ್ಯೆ ಕಲಿತು ಪುನಃ ಇಂಥ ಅಮಾಲಿ ಕೂಲಿಗೆ ಇಳಿಯುವ ಈ ಕೂಲಿ ಕಾಲದಲ್ಲಿ ನನ್ನ ವಿದ್ಯೆಯ ಒಂದು ಅಮಲಿ ಕೆಲಸಕ್ಕೆ ನಿಲ್ಲಿಸಿದ ತಾಯಿ.
ಇರಲಿ, ಎಲ್ಲಿ ತನಕ ಓದಿದ್ದೀರಾ?
B A first class pass ಮಾಡಿದ್ದೇನೆ.
Your you degree hold?
I am not degree holder madam, I am a but ಕೂಲಿ ವರ್ಕರ್ ಮೇಡಮ್, ಕೂಲಿ ವರ್ಕರ್.
ನೋಡಿ, ನೀವು ಕಣ್ಣೀರು ಹಾಕಬೇಡಿ. ನನ್ನ ಕೈಲಾದ ಮಟ್ಟಿಗೆ ನಾನು ಸಹಾಯ ಮಾಡುತ್ತೇನೆ.
ಏನೋ ನೀವು ನನಗೆ ಸಹಾಯ ಮಾಡುವರೆ? ಈಗಾಗಲೇ ನಿಮ್ಮ ಅಣ್ಣ ನನ್ನ ಆಸ್ತಿ ಪಾಸ್ಗಳನ್ನು ನುಂಗಿ ನೀರು ಕುಡಿದು ಬಿಟ್ಟಿದ್ದಾರೆ. ಮತ್ತೆ ನೀವೀಗ ನನಗೆ ಸಹಾಯ ಮಾಡುವ ನೆಪದಲ್ಲಿ ಈಗಿರುವ ಒಂದು ಗುಡಿಸಲಿಗೂ ದಾಳಿ ತೆರಬೇಡಿ. ಅದೇ ನೀವು ಆ ಕೃಷ್ಣನ ತಂಗಿ ಎಂಬುದು ನನಗೆ ಮೊದಲೇ ತಿಳಿದಿದ್ದರೆ ನಾನು ನಿಮ್ಮ ನಗೆಗಳನ್ನು ತರುತ್ತಿರಲಿಲ್ಲ. ಆದರೆ ಏನು ಮಾಡಲಿ, ಈ ಬಡ ಹೊಟ್ಟೆ ತುಂಬಿಸಿಕೊಳ್ಳಲು ತಮ್ಮಲ್ಲಿ ಕೂಲಿ ಮಾಡಬೇಕಾಗಿ ಬಂತು. ನೋಡಿ, ಕೆಲಸ ಮಾಡಿದ್ದೇನೆ, ನನ್ನ ಶ್ರಮಕ್ಕೆ ತಕ್ಕಷ್ಟು ಕೂಲಿ ಕೊಡಿ. ನನ್ನ ತಂಗಿ ಹಸಿದು ನನ್ನ ದಾರಿಯನ್ನೇ ಕಾಯುತ್ತಿರಬಹುದು.
ಅಯ್ಯೋ, ನಾನೇನು ಮಾಡಲಿ? ಯಾರೋ ತಪ್ಪಿಗೆ ಮಾಡಿ ತಪ್ಪಿಗೆ ಮಾಡಿದ್ದ ಮತ್ತೊಬ್ಬರಿಗೆ ಶಿಕ್ಷೆ ಅನುಭವಿಸಬೇಕು. ನೋಡಿ, ದಯವಿಟ್ಟು ನಿಮಗೆ ಸಹಾಯ ಮಾಡ್ತೇನೆ, ನೀವು ಬೇಡ ಅನ್ನಬೇಡಿ ರಾಜು, ಪ್ಲೀಸ್.
ಸಾಕು, ನಿಲ್ಲಿಸು ತಾಯಿ. ನಿಮ್ಮ ನಮ್ಮ ಹೊಸ ಸಹವಾಸ ಎಣ್ಣೆ ಸೀಗೆ ಕಾಯಿದ್ದಾಗೆ. ದಯವಿಟ್ಟು ನನ್ನನ್ನು ಕಳಿಸಿಕೊಡಿ, ಇಲ್ಲವಾದರೆ ನಾನು ಹಾಗೆ ಹೋಗುತ್ತೇನೆ.
ನಿಲ್ಲು ರಾಜು. ಬಡವರು ಗುಣವಂತರೆಂದು ತಿಳಿದಿದ್ದೆ, ಆದ್ರೆ ಇಷ್ಟು ಕಟಕರೆಂದು ತಿಳಿದಿರ್ಲಿಲ್ಲ ರಾಜು.
ನಿಜ ರೇಖರವರೇ, ಬಡ ಬಡವರು ಕರುಣಾಮಯಿಗಳು ನಿಜ. ಆದರೆ ಬಡವರು ಬಡವರಿಗೆ ಮಾತ್ರ ಕರುಣಾಮಯಿಗಳ ಹೊರತು ನಿಮ್ಮಂತ ಕಟಕ ಶ್ರೀಮಂತರಿಗಲ್ಲ.
ರಾಜು, ನಾನು ಶ್ರೀಮಂತಳು ನಿಜ, ಆದ್ರೆ ನನಗೂ ಮನಸ್ಸಿದೆ, ನಾನು ಒಂದು ಹೆಣ್ಣು. ಅರ್ಥ ಮಾಡಿಕೋ ರಾಜು, ಸ್ವಲ್ಪ ಅರ್ಥ ಮಾಡಿಕೋ.
ರೇಖರವರೇ, ನಿಮ್ಮ ಕಣ್ಣಲ್ಲಿ ನೀರು.
ದಯವಿಟ್ಟು ಕ್ಷಮಿಸಿ, ನಾನು ಆಡಿದ ಮಾತನ್ನು ಸರ್ವ ಮಂದಿರ ಮತ್ತೆ ತಪ್ಪಾಗಿ ಕೇಳಿ. ನಾನು ನೀವು ಹೇಳಿದಂತೆಯೇ ಕೇಳುತ್ತೇನೆ.
ಹಾಗಾದರೆ ಪ್ರಾಮಿಸ್ ಮಾಡಿ.
ಹಾ, ಕೈ ಹಾಕೋದು ಬೇಡ. ನನ್ನ ಹೃದಯ ಸಾಕ್ಷಿಯಾಗಿ ನಾನು ನೀವು ಹೇಳಿದಂತೆ ಕೇಳುತ್ತೇನೆ.
ನಿಜ ತಾನೇ?
ನಿಜವಾಗಿ ರೇಖಾರವರೇ.
ನೋಡಿ ರಾಜು, ನೋಡಿ ರಾಜು, ಇನ್ನೊಮ್ಮೆ ನೀವು ಬಹುವಚನದಲ್ಲಿ ಮಾತನಾಡಿಸುವುದು ಬೇಡ. ಪ್ರೀತಿಯಿಂದ ರೇಖಾ ಎಂದು ಕರೆದರೆ ಸಾಕು.
ಏನ್ರಿ, ನೀವೇಕೋ ಬಹು ಹುಚ್ಚರಾಗಿ ಮಾತನಾಡುತ್ತಿರುವಿರಿ. ನಿಮ್ಮ ಪ್ರತಿಭೆಗೆ ನಾವು ಬಹುವಚನದಿಂದಲೇ ಮಾತನಾಡಿಸಬೇಕು, ತಿಳಿಯಿತೆ?
ನಾನೀಗ ಪ್ರತಿಭೆ ಉಳ್ಳವಳಲ್ಲ. ನಾನು ಪ್ರತಿಭೆ ಉಳ್ಳಬೇಕೆಂದರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ ರಾಜು.
ಅಂದರೆ
ಒಂದು ಸುಂದರವಾದ ಹೂ ಅರಳಿ ನಿಂತಾಗ ಏನನ್ನು ಬಯಸುತ್ತೆ?
ದುಂಬೆಯನ್ನು,
ಒಂದು ಹೆಣ್ಣು ವಯಸ್ಸಿಗೆ ಬಂದು ನಿಂತಾಗ ಯಾರನ್ನು ಬಯಸ್ತಾಳೆ?
ತನಗೆ ಇಷ್ಟವಾದ ಗಂಡನನ್ನು.
ಹಾಗಾಗಿ ನಿಮ್ಮನ್ನು ಈಗ ನಾನು ಮನಸ್ಸಾರೆ ಇಷ್ಟಪಟ್ಟಿದ್ದೇನೆ. ಅದಕ್ಕೆ ನೀವು ಒಪ್ಪಲೇಬೇಕು ರಾಜು, ಒಪ್ಪಲೇಬೇಕು.
ಅಯ್ಯೋ, ಇದು ಸಾಧ್ಯವಿಲ್ಲದ ಮಾತು, ಇದು ಸಾಧ್ಯವಿಲ್ಲದ ಮಾತು. ಏನು, ದಯವಿಟ್ಟು ನಿಲ್ಲಿಸುತ್ತಾರೆ ನಿಮ್ಮ ಮಾತು. ಏನು, ನೀವು ಒಬ್ಬ ಅಮಾನನ ಮೇಲೆ ಮನಸ್ಸಿಡುವುದೇ? ಇದು ನಂಬಲಾಗದ ಮಾತು. ಅಯ್ಯೋ ದೇವರೇ, ಈ ದಿನದ ಕೂಲಿ ಆಧಾರಕ್ಕಾಗಿ ಬಂದ ನನ್ನನ್ನು ಎಂತ ಕಠೋರ ಸ್ಥಿತಿಗೆ ಇಳಿಸಿದೆ ನೋಡಿ. ನಿಮಗೂ ನಮಗೂ ಭೂಮಿಯ ಆಕಾಶವಷ್ಟೇ ಅಂತರವಿದೆ. ದಯವಿಟ್ಟು ನನ್ನನ್ನು ಮರೆತು ಬಿಡಿ.
ನೋಡಿ ರಾಜು, ಯಾವ ಹೆಣ್ಣು ಒಬ್ಬರಿಗೆ ಮನಸ್ಸು ಕೊಟ್ಟ ಮೇಲೆ ಮತ್ತೊಬ್ಬರನ್ನು ಬಯಸೋದಿಲ್ಲ ರಾಜು. ದಯವಿಟ್ಟು ನನ್ನನ್ನು ಮರೆಯಬೇಡ ಅಂತ ಮಾತ್ರ ಹೇಳಬೇಡಿ, ಪ್ಲೀಸ್ ನನ್ನನ್ನು ಒಪ್ಪಿಕೊಳ್ಳಿ.
ಇದೆಲ್ಲ ಯಾವ ಜನ್ಮದ ಋಣಾನ ಬಂದಿವೆ. ನಮ್ಮಿಬ್ಬರನ್ನು ಈ ಜನ್ಮದಲ್ಲಿ ಒಂದುಗೂಡಿಸಿರುತ್ತದೆ. ನಮ್ಮಿಬ್ಬರ ನಮ್ಮಿಬ್ಬರ ಪ್ರೇಮವೇ ಒಂದು ಮಿಲನ. ಹಾ ರೇಖಾ, ನಾನಿನ್ನು ಬರುತ್ತೇನೆ, ಬಾಯ್.
ಆ ರಾಜು, ನಿಲ್ಲಿ,
ಏನು ರೇಖಾ,
ತೆಗೆದುಕೊಳ್ಳಿ ಸ್ವಾಮಿ.
ನನ್ನ ಇಂದಿನ ಕೂಲಿ ಒಂದು ಸಾವಿರ ರೂಪಾಯಿಗಳೇ? ಬೇಡ ರೇಖಾ, ಇವತ್ತಿನ ನನ್ನ ಗಂಜಿಗೆ ಎಷ್ಟು ಬೇಕೋ ಅಷ್ಟೇ ಕೊಡಿ. ಕೇವಲ ಒಂದು ಎರಡು ರೂಪಾಯಿ ಕೊಡಿ ಸಾಕು.
ರಾಜು, ನಾನು ಕೊಟ್ಟಿರುವುದು ಕೂಲಿ ಅಲ್ಲ, ನಮ್ಮ ಪ್ರೇಮದ ಕಾಣಿಕೆ ರಾಜು. ದಯವಿಟ್ಟು ಬೇಡ ಮಾತ್ರ ಅನ್ನಬೇಡಿ, ತೆಗೆದುಕೊಳ್ಳಿ.
ಆಯ್ತು, ಬರುತ್ತೇನೆ, ಬಾಯ್.
ಮತ್ತೆ ನಮ್ಮಿಬ್ಬರ ಭೇಟಿ.
ಮತ್ತೆ ನಮ್ಮಿಬ್ಬರ ಭೇಟಿ ಇದೇ ಜಾಗದಲ್ಲಿ. ಬಾಯ್.
Okay, bye.